ನನ್ಗೆ ಅಭ್ಯಾಸ ಉಂಟು ನನ್ಗೆ ಕೆಲಸ ಮಾಡಿ.
ಹ್ಮ್.
ನಾನು ಇವಳ ಅಮ್ಮ ದೋಸೆ ಮಾಡುವಾಗ ನಾನು ಒಳಗೆ ಹೋಗಿ ನಾನು ಕೂಡ ಅವರಿಗೆ ಹೆಲ್ಪ್ ಮಾಡ್ತಿದ್ದೆ.
ಆ, ಆ,
ಆದ್ರೆ ಬೇಡ ಬೇಡ ಹೇಳ್ತಿದ್ರು, ಆದ್ರೂ ಮಾಡ್ತಿದ್ದೆ.
ಹೌದು,
ಅದೇ ರೀತಿ ನಮ್ಗೆ ರಾತ್ರಿ ಬೆಳಿಗ್ಗೆ ಹೇಗೆ ಆಯ್ತು ಅನ್ನೋದೇ ಗೊತ್ತು, ಅಷ್ಟು ನಾವು ಮಾತಾಡಿ ಮಾತಾಡಿ ಮಾತಾಡಿ.
ಅಂತ ಗೊತ್ತಾಗ್ಲಿಲ್ಲ.
ಅದೇ ರೀತಿ ಆ ಒಂದಿನ ಕೂತೆ, ಆದ್ರೆ ಅಮ್ಮಂದು ಗಡಿ ಗಡಿ ಕಾಲ್ ಬರ್ತಾನೆ ಇತ್ತು, ಎಲ್ಲಿದ್ದಿ ಎಲ್ಲಿದ್ದಿ ಅಂತ ಕೇಳ್ತಾನೆ ಇದ್ರು.
ಹೌದು ಹೌದು.
ಆಮೇಲೆ ನಾನು ಹೇಳಿದೆ, ಇಲ್ಲಮ್ಮ ನಾನು ಅಮ್ಮನಿಗೆ ಅಷ್ಟು ಹೆದರ್ತಿದ್ದೆ, ಯಾಕಂದ್ರೆ ಅಮ್ಮ ಸ್ಟ್ರಿಕ್ಟ್ ಆಗಿ, ಯಾಕಂದ್ರೆ ಆ ಅಪ್ಪನೂ ಅವರೇ ಅಮ್ಮನೂ ಅವರೇ, ಯಾಕಂದ್ರೆ ನನ್ನ ಅಪ್ಪ ಬೇಗ ಎಕ್ಸ್ಪೈರ್ ಆಗಿದ್ರು. ಸೊ ಅವರು ಅಮ್ಮನ ಅಪ್ಪನ ಸ್ಥಾನ ಕೂಡ ಅಮ್ಮವೇ, ಅಮ್ಮನ ಸ್ಥಾನ ಕೂಡ ಅಮ್ಮವೇ. ಹಾಗೆ ಎಲ್ಲವನ್ನು ಎರಡನ್ನೂ ಅಪ್ಪ ಅಮ್ಮ ನಿಭಾಯಿಸ್ಬೇಕಲ್ಲ, ಹಾಗೆ ಅಷ್ಟೊಂದು ಸ್ಟ್ರಿಕ್ಟ್ ಆಗಿ ನಮ್ಮನ್ನು ಆ, ನೋಡ್ತಾ ಇದ್ರು. ಹಾಗಾಗಿ ನಾನು ಅಮ್ಮ ಹೇಳಿದ ಮಾತಿಗೆ ಆದಷ್ಟು ಬೇಗ ಹೊರಟೆ ಮನೆಗೆ. ಮತ್ತೆ ಇವಳು ಬಿ ಸಿ ರೋಡು ಇವಳ ಡ್ಯೂಟಿ ಯಾವ್ದ್ರಲ್ಲಿ, ಲಾಯರ್ ಆಫೀಸಲ್ಲಿ.
ಹ್ಮ್. ಲಾಯರ್ ಆಫೀಸಲ್ಲಿ. ಇವರು ಅಮ್ಮ ತುಂಬಾ ಸ್ಟ್ರಿಕ್ಟ್ ಇದ್ರು. ಇವ್ರ ಅಮ್ಮನ ನೋಡಿದ್ರೆ ನಂಗೆ ಫಿಯರ್ ಒಂಥರ.
ಹೌದು, ನೋಡೋ ಹಾಗೆ ಏನಿಲ್ಲ, ಆದ್ರೆ ಅವರು ಅಷ್ಟೊಂದು ಅಂದ್ರೆ ಅಮ್ಮನ ಮನಸ್ಸು ಒಳ್ಳೇದು, ಆದ್ರೆ ಹುಡುಗಿಯರಂದ್ರೆ ಹೇಗೆ ಬೇಕು ಆ ರೀತಿಯಾಗಿ.
ಹ್ಮ್ ಹ್ಮ್.
ಆ ಹಾಗಾಗಿ ಮತ್ತೆ ನಾನು ಮನೆಗೆ ಬಂದೆ. ಓಕೆ, ಸುಮಾ ಇವರು ಒಂದು ಏನೋ ಒಂದು ಕವನ ಹೇಳ್ತೇನೆ ಅಂತ ಹೇಳಿದ್ರೆ ಓಕೆ ಹೇಳಿ ಕವನ.
ಆ, ನಮ್ಮಿಬ್ಬರ ಫ್ರೆಂಡ್ಶಿಪ್ ಬಗ್ಗೆ ಒಂದು ಕವನ ಹೇಳ್ತೇನೆ.
ಓಕೆ ಓಕೆ,
ನಿಜವಾದ ಗೆಳೆತನವೇ ನಮ್ಮ ಜೀವನಕ್ಕೆ ಸ್ಫೂರ್ತಿ. ನಿಜವಾದ ಗೆಳೆತನದಲ್ಲಿದೆ ಬೆಲೆ ಕಟ್ಟಲಾಗದ ಪ್ರೀತಿ. ನಿಜವಾದ ಗೆಳೆತನದಲ್ಲಿಲ್ಲ ಯಾವುದೇ ರೀತಿಯ ದ್ವೇಷ. ನಿಜವಾದ ಗೆಳೆತನದಲ್ಲಿಲ್ಲ ಯಾವುದೇ ರೀತಿಯ ಮುಖವಾಡದ ದ್ವೇಷ. ವಿಶ್ವಾಸ ಪ್ರೀತಿ ಎಂಬುದರಲ್ಲಿ ಗೆಳೆತನದ ನಂಟು. ಗೆಳೆತನ ಸಂಪಾದಿಸಲು ಬೇಕಿಲ್ಲ ಯಾವುದೇ ರೀತಿಯ ನಂಟು. ಒಂದೊಳ್ಳೆ ಅರ್ಥ ಮಾಡಿಕೊಳ್ಳುವ ಮನಸ್ಸು ಸಾಕು. ಗೆಳೆತನ ನಮ್ಮ ಸುಖ ದುಃಖಗಳಲ್ಲಿ ಭಾಗಿಯಾಗುವಂತಿರಬೇಕು. ಇದು ಒಂದು ನನ್ನ ಸಣ್ಣ ಕವನ.
ಖಂಡಿತ ಅಲ್ವಾ? ಎಸ್, ಏನಂದ್ರೆ ನಿಜವಾಗ್ಲೂ ಹೌದು. ಆ ಈ ಗೆಳೆತನ ಅಂದ್ರೆ ಉಂಟಲ್ಲ, ಇದ್ರಲ್ಲಿ ಒಳಗೊಂದು ಮನಸ್ಸು ಹೊರಗೊಂದು ಮನಸ್ಸು ಖಂಡಿತ ಇಲ್ಲ.
ಹೌದು
ಇದ್ರಲ್ಲಿ ವಿಶ್ವಾಸ, ನಂಬಿಕೆ ಅಷ್ಟೇ ಅಲ್ಲ, ಯಾವುದೇ ನೋವುಗಳಿದ್ರು ಕೂಡ, ದುಃಖ ನೋವುಗಳಿದ್ರು ಕಳ್ದೋಗುತ್ತೆ ನಮ್ದು.
ಹೌದು, ಕಳೆದು ಹೋಗುತ್ತೆ. ಹೌದು
ನಾವು ಅಷ್ಟೇ, ನಾವು ಇಲ್ಲಿ ಇವಾಗ ಕೂತಿದ್ದೇವೆ, ಇಲ್ಲಾಂದ್ರೆ ನಗುದಂದ್ರೆ ನಮ್ಗೆ ನಾನ್ ಸ್ಟಾಪ್ ಅಷ್ಟು ನಗ್ತಾ ಇರ್ತೇವೆ.
ಹೌದು.
ಅವಳು ಹೇಳಿದ್ಲು, ನಾನಿವಾಗ ಇಲ್ಲಿ ಕೂತ್ಕೊಳ್ಳೋದು ಹೌದು, ನನ್ಗೆ ನಗು ಸ್ವಲ್ಪ ಕಂಟ್ರೋಲ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ. ನನಗೂ ಅಷ್ಟೇ, ಆದ್ರೂ ನಾನು ಹೇಳಿದೆ ಇಲ್ಲ ನಾವು
ಇವರು ಫಸ್ಟಿಗೆ ಹೇಳಿದ್ರೆ ನಗು ಕಂಟ್ರೋಲ್ ಮಾಡು ಅಂತ ಹೇಳಿದ್ದಾರೆ ನಂಗೆ.
ಮಾಡು. ಹೌದು,
ಅದಕ್ಕೆ ನಾನು ಇಷ್ಟು ಕಷ್ಟದಲ್ಲಿ ಕೂತಿದ್ದೀನಿ, ಇಲ್ಲಾಂದ್ರೆ ನಂಗೆ ನಗು ಬೇಗ ಬರುದು, ಇಮಿಡಿಯೇಟ್ ಆಗಿ ನಂಗೆ ನಗು ಬರುತ್ತೆ.
ಓಕೆ ಓಕೆ ಸುಮಾ, ನೀವು ಹೇಳಿ ನಿಮ್ಮ ದಾಂಪತ್ಯ ಜೀವನ ಮತ್ತೆ ಆ ಎಷ್ಟು ನಂತರ ಮತ್ತೆ ನೀವು ಬೇರೆ ಕಡೆ ಹೋದ್ರಿ, ಅದ್ರ ಬಗ್ಗೆ ಹೇಳಿ.
ಹಾ, ಹೌದು. ನಾನು ಆಮೇಲೆ ನಂಗೆ ಮ್ಯಾರೇಜ್ ಫಿಕ್ಸ್ ಆಯ್ತು. ಆಮೇಲೆ ಇವರಿಗೂ ಹೇಳ್ದೆ, ಇವರು ಮ್ಯಾರೇಜ್ಗೆ ಬಂದಿದ್ರ ಬಂದಿದ್ರಲ್ಲ, ಮ್ಯಾರೇಜ್ಗೆ ಬಂದಿದ್ರು.
ಬಂದಿದೆ ಬಂದಿದೆ ಹೌದು.
ನಮ್ದು ಮ್ಯಾರೇಜ್ ಹ್ಮ್
ನನ್ನ ಮದುವೆಗಿಂತ ಎರಡು ತಿಂಗಳ ನಂತರ ಇವಳ ಮ್ಯಾರೇಜ್ ಆಯ್ತು.
ಹೌದು, ನಂದು ಮ್ಯಾರೇಜ್ ಆಗಿದ್ದು ಇಲ್ಲೇ ಗೀತಾಂಜಲಿ ಬಿ ಸಿ ರೋಡ್ ಕಲ್ಯಾಣ ಮಂಟಪದಲ್ಲಿ.
ಬಿ ಸಿ ರೋಡ್. ಹೌದು ಹೌದು.
ಆಮೇಲೆ ರಿಸೆಪ್ಷನ್ ಅಲ್ಲಿ ಸಕಲೇಶ್ಪುರದಲ್ಲಿ ಮಾಡಿದ್ದು.
ಅಲ್ಲಿ ನಾನು ಬರ್ಲಿಲ್ಲ, ತುಂಬಾ ದೂರ ಆಯ್ತು.
ಅಲ್ಲಿ ಬಂದಿಲ್ಲ ಇವರು, ಹಾ ತುಂಬಾ ದೂರ ಅಂತ ಬಂದಿಲ್ಲ.
ಆದ್ರೆ ಇವಳು ಹೇಳ್ತಿದ್ದಾಳೆ ಬನ್ ಬಾ ಬಾ ಸಕಲೇಶ್ಪುರಕ್ಕೆ.
ಹಾ ಕರಿತಿದ್ದೀನಿ. ಹ್ಮ್ ಅಲ್ಲಿ ಅಂದ್ರೆ ಈಗ ಚಳಿ ಜಾಸ್ತಿ, ನಮ್ಗೇನೆ ಕಷ್ಟ ಆಗಲ್ಲ ಚಳಿಗೆ.
ಹೌದು,
ಅದಕ್ಕೆ ನಾವು ಯಾರನ್ನು ಅಷ್ಟು ಹೇಳಲ್ಲ. ಇವರನ್ನು ಹೇಳ್ತಿದ್ದೀನಿ ಬರ್ತೀನಿ ಬರ್ತೀನಿ ಅಂತ ಹೇಳ್ತಾರೆ, ಇನ್ನು ಬಂದಿಲ್ಲ. ಇನ್ನು ನೆಕ್ಸ್ಟ್ ನಮ್ದು ಇನ್ನು ಮನೆ ಮನೆ ಎಲ್ಲ ಕೆಲಸ ಆಗ್ತಾ ಉಂಟು, ಅರ್ಧದಲ್ಲಿ ಉಂಟು. ಇನ್ನು ಮನೆ ಆದ್ರೆ ಅದೇ ಮನೆ ಒಪ್ಲಿಗೆ ಕರಿಬೇಕಂತಿದ್ದೇನೆ. ಅದಕ್ಕೆ ಬರ್ಲೇಬೇಕು. ಅದಕ್ಕೆ ಬರಲ್ಲ ಅಂತ ಹೇಳಿದ್ರೆ ಮತ್ತೆ ಅದೇ ನಮ್ ಫ್ರೆಂಡ್ಶಿಪ್ ಅದೇ ಗೊತ್ತಲ್ವಾ, ಮ- ಬೇಜಾರಾಗುತ್ತೆ ಅಂತ ಬ- ಬರದಿದ್ರೆ.
ಫ್ರೆಂಡ್ಶಿಪ್ ಇರ್ತದೆ, ಮನಸ್ಸಿಗೆ ಬೇಜಾರಾಗ್ತದೆ ಅಷ್ಟೇ.
ಅದಕ್ಕೆ ಮನಸ್ಸಿಗೆ ಬೇಜಾರಾಗುತ್ತೆ.
ಫ್ರೆಂಡ್ಶಿಪ್ ಯಾವತ್ತೂ ಇರ್ತದೆ ಅಲ್ವಾ ಸುಮಾ?
ಹೌದು. ಹ್ಮ್ ಹೌದು ಹೌದು.
ಅದೇ ರೀತಿ ಆ, ನಿನ್ಗೆ ಇವಾಗ ಸಕಲೇಶ್ಪುರದಲ್ಲಿ ಹೇಗ ಅನಿಸ್ತದೆ?
ಹ್ಮ್
ನಮ್ಮ ಈ ಮಂಗಳೂರು ಬಿ ಬೆಟರ್ ಅನಿಸ್ತದ ಅಲ್ಲ ಸಕಲೇಶ್ಪುರವೇ ಖುಷಿ ಆಗ್ತದ?
ಹ್ಮ್ ಇಲ್ಲ, ನಂಗೆ ನೋಡ್ಬೇಕಂದ್ರೆ ಫಸ್ಟ್ ಸ್ಟಾರ್ಟಿಂಗ್ ಸಕಲೇಶ್ಪುರ ನೋಡುವಾಗ ನಂಗೆ ಅಯ್ಯೋ ಯಾವ ರೀತಿ ಇರುವುದು, ನಾನು ಇಲ್ಲಿ ಬಿ ಸಿ ರೋಡಲ್ಲಿ ಆದ್ರೆ ಇಲ್ಲಿ ವರ್ಕ್ ಮಾಡ್ತಿದ್ದೆ, ಈಗ ಸಕಲೇಶ್ಪುರದಲ್ಲಿ ಹೇಗ್ ವರ್ಕ್ ಮಾಡುದು, ಸ್ಟಾರ್ಟಿಂಗ್ ಅಲ್ವಾ ನೋಡೋ ಪ್ಲೇಸ್, ಇಷ್ಟ ತನಕ ನೋಡ್ಲಿಲ್ಲ, ಫಸ್ಟ್ ಟೈಮು. ನಂಗೆ ಸ- ತುಂಬಾ ಫಿಯರ್ ಆಗ್ತಾ ಇತ್ತು ಅಲ್ಲಿ. ಆಮೇಲೆ ಆದ್ರೂ ಒಂದು ನಾಲ್ಕೈದು ತಿಂಗಳು ಬಿಟ್ಟು ಮನೆಯಲ್ಲಿ ಕೆಲ್ಸಕ್ಕೆ ಹೋಗುವಾಗೆ ಮನೆಯಲ್ಲಿ ಕೂರ್ಲಿಕ್ಕೆ ಆಗಲ್ಲಲ್ವಾ, ಒಂದು ಟ್ರೈ ಮಾಡಿದೆ ಕೆಲಸ, ನಾನೇ ಹೋಗಿ ಹುಡುಕೊಂಡು ಟ್ರೈ ಮಾಡಿದೆ, ಸಿಕ್ತು ಜಾಬು. ಆಮೇಲೆ ಜಾಬ್ ಇದ್ ಮಾಡಿದೆ. ಅವಾಗ ಯಾರ್ದು ಪರಿಚಯ ಇಲ್ಲ ನಂಗೆ ಆ ಬಿಲ್ಡಿಂಗ್ ಅಲ್ಲಿ.
ಹ್ಮ್.
ಅದೊಂದು ದೊಡ್ಡ ಬಿಲ್ಡಿಂಗ್, ಅದ್ರಲ್ಲಿ ನಾಲ್ಕೈದು ಜನ ಲಾಯರ್ ಇದ್ದಾರೆ. ಆವಾಗ ಅವರೇ ನಂಗೆ ಫಸ್ಟ್ time tiffin ಎಲ್ಲ ತಗೊಂಡು ಹೋಗಿಲ್ಲ, ಅವರೇ ನಂಗೆ ಊಟ ತರಿಸಿ ಕೊಟ್ರು.
Is not hmm is not. ಹೌದು. ಹ್ಮ್ ಹ್ಮ್.
ಹ್ಮ್ ಆಮೇಲೆ ಆವಾಗ ಇದಾಯ್ತಾಯ್ತು, ಒಂದ್ ಐದ್ ತಿಂಗ್ಳಾಯ್ತು, ಆರ್ ತಿಂಗ್ಳಾಯ್ತು, ಒಂದ್ ತಿಂಗ್ಳಾಯ್ತು. ಆಮೇಲೆ ಪರಿಚಯ ಆಯ್ತು ಸ್ವಲ್ಪ ಬಿಲ್ಡಿಂಗ್ ಅಲ್ಲಿ. ಆಮೇಲೆ ಖುಷಿ ಆಯ್ತು. ನಾನ್ ಮ- ನಮ್ಮ ಮನೆಯವ್ರ ಹತ್ರ ಹೇಳ್ತಾ ಇದ್ದೆ, ನಂಗೆ ಪದೇ ಪದೇ ಶೀತ ಕೋಲ್ಡ್ ಆಗುದು, ಅಂದ್ರೆ ತಿಂಗ್ಳು ತಿಂಗ್ಳಿಗೆ ಕೋಲ್ಡ್ ಆಗೋದು, ಅಂದ್ರೆ ನಂಗೆ ಅಲ್ಲಿ ಅಡ್ಜಸ್ಟ್ ಆಗಿಲ್ಲ ಫಸ್ಟ್ ಟೈಮ್.
ಆಗುದಿಲ್ಲ, ಹೌದೌದು.
ಹ್ಮ್ ಅದಕ್ಕೆ ಮನೆ ಹತ್ರ ಹೇಳ್ತಿದ್ದೆ, ನಂಗೆ ಇಲ್ಲಿ ಬಾರಿ ಕಷ್ಟ, ನಾವು ಊರಲ್ಲೇ ಮನೆ ಮಾಡುವ ಅಂತ ಹೇಳ್ತಿದ್ದೆ.
ಹ್ಮ್
ಅದಕ್ಕೋಸ್ಕರ ನಾವು ಊರಲ್ಲಿ ಜಾಗನೂ ತಗೊಂಡ್ವಿ, ಒಗ್ಗದಲ್ಲಿ ಒಂದು ಜಾಗ ತಗೊಂಡಿಟ್ಟಿದ್ದೀವಿ.
ಹ್ಮ್ ಹ್ಮ್
ಆಮೇಲೆ ನೋಡುವ, ಆಮೇಲೆ ಟೈಮ್ ಯಾವಾಗ ಇದಾದ್ರೆ ಅಲ್ಲಿ ಮನೆ ಮಾಡುವ ಅಂತೆಲ್ಲ ಹೇಳ್ತಾ ಇದ್ರು.
ಹ್ಮ್ ಹ್ಮ್
ಸದ್ಯಕ್ಕೊಂದು ತಗೊಂಡಿಟ್ಟಿದ್ವಿ. ಆಮೇಲೆ ಒಂದ್ ಎರಡ್ ತಿಂಗ್ಳಾಯ್ತು, ಆಯ್ತು ಒಂದ್ ವರ್ಷ ಆಯ್ತು. ಆಮೇಲೆ ಒಂಚೂರು ಅಡ್ಜಸ್ಟ್ ಆಯ್ತು ನಂಗೆ.
ಹ್ಮ್ ಹ್ಮ್
ಆಮೇಲೆ ಅದೇ ಶೀತ ಎಲ್ಲ ಇದಾಗ್ಲಿಲ್ಲ, ಆಮೇಲೆ ಒಂಚೂರು ಕಮ್ಮಿ ಆಯ್ತು.
ಹ್ಮ್
ಆ, ಆಮೇಲೆ ಆಮೇಲೆ ಅಭ್ಯಾಸ ಆಯ್ತು. ಆವಾಗ ಈಗ ನಾವು ಏನ್ ಮಾಡಿದ್ವಿ, ಅಲ್ಲಿ ಮನೆ ಕಟ್ಟಿದ್ದೀವಿ, ಈಗ ಅಭ್ಯಾಸ ಆಯ್ತಲ್ವ ಅಲ್ಲಿ, ಅಲ್ಲೇ ಮನೆ ಕಟ್ತಾ ಇದ್ದೀವಿ, ಈಗ ಅರ್ಧದಲ್ಲಿ ಉಂಟು.
ಹ್ಮ್ ಹ್ಮ್.
ಅದಕ್ಕೆ ಈಗ ನಾವೆಲ್ಲ ರೆಡಿ ಮಾಡ್ತಾ ಇದ್ದೀವಿ ಆ ಮನೆಗೆ. ಆಮೇಲೆ ಇವಳು ಕರೆದ್ರು ಒಂದ್ಸಲ ಬಾ ಅಂತ. ನಾನು ಇನ್ನು ರಜೆ ಇಲ್ಲ ಅಲ್ವಾ, ನಂಗೆ ಟೈಮ್ ಇಲ್ಲ ಬರ್ಲಿಕ್ಕೆ. ಆದ್ರೂ ನಾನು ನಮ್ಮ ಸರ್ ಹತ್ರ ರಿಕ್ವೆಸ್ಟ್ ಮಾಡಿ ಒನ್ ವೀಕ್ ರಜೆ ಕೇಳ್ಕೊಂಡು ಬಂದಿದ್ದೀನಿ ಈಗ. ಅದು ಸ್ಟಾರ್ಟಿಂಗ್ ನಾನು ಅಮ್ಮನ ಮನೆಗೆ ಹೋಗೋಳು ಸೀದಾ ಇಲ್ಲಿ ಬಂದಿದ್ದೇನೆ. ಈಗ ಎರಡು ದಿನ ಆಯ್ತು, ಇನ್ನು ನಾಳೆ ಹೊರಡುದು ನಮ್ಮ ಅಮ್ಮನ ಮನೆಗೆ. ಆಮೇಲೆ ಅಲ್ಲಿ ಒಂದು ಫೈವ್ ಡೇಸ್ ಇದ್ದು ಅಲ್ಲಿ ಸಂಡೇ ಹೊರಡ್ತೀನಿ ಸಕಲೇಶ್ಪುರಕ್ಕೆ. ಆಮೇಲೆ ಪುನಃ ಡ್ಯೂಟಿ ಸ್ಟಾರ್ಟ್ ಆಗುತ್ತೆ. ಆಮೇಲೆ ನಮ್ಗೆ ಅದೇ ರಜೆ ಸಿಗುದು ಭಾರಿ ಕಷ್ಟ. ನಮ್ ಸರ್ ಪದೇ ಪದೇ ಕಾಲ್ ಮಾಡ್ತಾರೆ, ಯಾವಾಗ ಬರ್ತೀಯಾ ಯಾವಾಗ ಬರ್ತೀಯಾ ಅಂತ. ಒನ್ ವೀಕ್ ರಜೆ ಕೇಳಿ ಬಂದಿದ್ದೀನಿ. ಹಂಗೆ
ಆ ಹೌದು, ಇವಾಗ ಆ, ಸಕಲೇಶ್ಪುರದಿಂದ ಇಲ್ಲಿ ಬರ್ಲಿಕ್ಕೆ ಎಷ್ಟು ಜರ್ನಿ ಟೈಮ್ ತಕೊಳ್ತದೆ?
ಇಲ್ಲಿಗೆ ಅದೇ ತ್ರೀ ಅಂಡ್ ಹಾಫ್ ಬೇಕು.
ಹೌದು.
ಹ್ಮ್.
ಹ್ಮ್ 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 ತುಂಬಾ ದೂರ.
ಫಸ್ಟ್ ಸ್ಟಾರ್ಟಿಂಗ್ ಹೆದರಿಕೆ ಆಗ್ತಾ ಇತ್ತು ನಂಗೆ ಸಕಲೇಶ್ಪುರದಿಂದ ಇಲ್ಲಿ ಬೀಚ್ ರೋಡ್ ಬರ್ಲಿಕ್ಕೆ.
ಹ್ಮ್
ಆಮೇಲೆ ಅಭ್ಯಾಸ ಮಾಡಿದೆ, ಒಂದೇ ಬಸ್ ಅದು, ಅಲ್ಲಿಂದ ಬಂದ್ರೆ ಇಲ್ಲೇ ಇಳಿಯುದು. ಈಗ ಒಬ್ಳೆ ಬರ್ತೀನಿ, ಸ್ಟಾರ್ಟಿಂಗ್ ಬರ್ತಾ ಇರ್ಲಿಲ್ಲ ನಾನು ಒಬ್ಳೆ.
ಹೌದು ಹೌದು, ಒಬ್ಳು.
ಹ್ಮ್ ನಮ್ಮ ಮನೆಯವರು ಬರ್ತಾ ಇದ್ರು. ಈಗ ನಂಗೆ ಅಡ್ಜಸ್ಟ್ ಆಯ್ತು, ಈಗ ಒಬ್ಳೆ ಎಲ್ಲಿಗೂ ಹೋಗ್ತೀನಿ.
ಹಾ ಹಾ ಹ್ಮ್ ಮತ್ತೊಂದು ವಿಷಯ ಏನಂದ್ರೆ, ಇಲ್ಲಿ ಬಿ ಸಿ ರೋಡ್ ಅಲ್ಲಿ ಲಾಯರ್ ಆಫೀಸ್ ಅಲ್ಲಿ ವರ್ಕ್ ಮಾಡ್ತಿದ್ಲ, ಅದೇ ರೀತಿ ನಿನ್ಗೂ ಅಲ್ಲಿ ಕೂಡ ಆ ಜಾಬೇ ಸಿಕ್ಕಿತಲ್ಲ?
ಹ್ಮ್ ಹಾ ಹ್ಮ್ ಆ ಆ ಜಾಬೇ ಸಿಕ್ಕಿತ್ತು ಅಲ್ಲ.
ಆ, ಅದೇ ತರ ಅದೇ ಲೆವೆಲ್ ಅಲ್ಲಿ ಹೋಗ್ತಾ ಇದ್ದಾಳೆ.
ಹ್ಮ್ ಹ್ಮ್ ಆದ್ರೆ ಒಂಚೂರು ಚೇಂಜ್ ಅಲ್ಲಿ, ಇಲ್ಲಿದು ಸ್ವಲ್ಪ ಚೇಂಜ್, ಅಲ್ಲಿದು ಚೇಂಜ್. ಫಸ್ಟ್ ನಂಗೆಲ್ಲ ಅರ್ಥ ಆಗ್ತಾ ಇರ್ಲಿಲ್ಲ ಅವ್ರ ಲ್ಯಾಂಗ್ವೇಜ್ ಅದು ಇದು ಅಂತ ನಂಗೆ ಅರ್ಥ ಆಗ್ತಾ ಇರ್ಲಿಲ್ಲ ನಮ್ ಸರ್.
ಹ್ಮ್ ಹ್ಮ್
ಆದ್ರೂ ಅಡ್ಜಸ್ಟ್ ಮಾಡ್ದೆ ನಾನು, ಇದು ಮಾಡ್ಲಿಲ್ಲ, ಅಡ್ಜಸ್ಟ್ ಮಾಡಿ ಇದ್ ಮಾಡ್ದೆ.
ಹ್ಮ್ ಹ್ಮ್
ಆಮೇಲೆ ನಂಗೂ ಇದಾಯ್ತು, ಈಗ ಪರವಾಗಿಲ್ಲ. ಸ್ಟಾರ್ಟಿಂಗ್ ತುಂಬಾ ಕಷ್ಟ ಆಯ್ತು ನಂಗೆ ಕೆಲಸ ಮಾಡ್ಲಿಕ್ಕೆ, ಆದ್ರೂ ನಾನು ಛಲ ಬಿಡ್ಲಿಲ್ಲ.
ಹಾ ಅಲ್ವಾ? ಹಾ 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 ಹಾ.
ಹ್ಮ್
ಅದೇ ರೀತಿ ಆ, ಇಲ್ಲಿ ಕೂಡ ಬಂದು ನಾವು ಒಂದು ಒಂದು ಸೆಕೆಂಡ್ ಕೂಡ ನಾವು ವೇಸ್ಟ್ ಮಾಡ್ತಿರ್ಲಿಲ್ಲ.
ಹ್ಮ್ ವೇಸ್ಟ್ ಮಾಡ್ಲಿಲ್ಲ. ಹ್ಮ್
ಯಾಕಂದ್ರೆ ಮಾತಾಡ್ತಾ ಮಾತಾಡ್ತಾ ನನ್ಗೂ ಅಷ್ಟೇ ದಿನ ಹೋಗ್ತಾ ಉಂಟು. ನನ್ ಮಗ ಕೂಡ ತುಂಬಾ ಹಚ್ಕೊಂಡಿದ್ದಾನೆ ಇವಳನ್ನ.
ಹೌದು. ಹ್ಮ್ ನನ್ನ ಹತ್ರ ಯಾರು ಜಾಸ್ತಿ ಅಷ್ಟು ಮಕ್ಳು ಹಚ್ಕೊಳ್ಳಲ್ಲ, ಆದ್ರೆ ಇವ್ರ ಮಗನ ನಾನು ತುಂಬಾ ಹಚ್ಕೊಂಡಿದ್ದಾನೆ.
ಆ ತುಂಬಾ ಹಚ್ಕೊಂಡ ತುಂಬಾ ಹಚ್ಕೊಂಡಿದ್ದಾನೆ.
ಇವತ್ತು ಅಷ್ಟೇ ಸ್ಕೂಲಿಗೆ ಹೋಗಲ್ಲ, ಇವರಿದ್ದಾರೆ ನಾನು ಇವತ್ತು ಹೋಗಲ್ಲ ನಾಳೆ ಹೋಗ್ತೀನಿ ಅಂತ ಹೇಳ್ದ. ಆಮೇಲೆ ಕಳ್ಸಿದ್ದು ಕಷ್ಟದಲ್ಲಿ. ಇವ್ರಿಗೆ ಬೇ ಇವನಿಗೆ ಬೇಜಾರು ನಾನು ಇವತ್ತು ಹೋಗ್ತೀನಿ ಅಂತ. ಅದು ನಂಗೂ ಖುಷಿ ಆಯ್ತು, ಇಲ್ಲಿ ಮೂರ್ ದಿನ ಬಂದು ಖುಷಿ ಆಯ್ತು, ಒಳ್ಳೆ ಟ್ರೀಟ್ ಮಾಡಿದ್ರು ನನ್ನನ್ನು, ತುಂಬಾ ಖುಷಿ ಆಯ್ತು ನಂಗೆ. ಇನ್ನು ಈ ದಿನ ಯಾವಾಗ ಸಿಗುತ್ತೆ ಅಂತ ನಂಗೆ ಬೇಜಾರಾಗುತ್ತೆ. ಹ್ಮ್
ನನ್ಗೊಂದು ಬೇಜಾರ್ ಏನಂದ್ರೆ, ಎಲ್ಲ ಆ, ಇವಳಿಗೆ ಅಂದ್ರೆ ವೆರೈಟಿ ವೆರೈಟಿ ಫುಡ್ ಎಲ್ಲ ಮಾಡಿ ಕೊಡ್ಬೇಕಾಗ್ತದಲ್ಲ, ಅದ್ರ ಜೊತೆಗೆ ಪಾಪ ಇವಳ ಜೊತೆ ಮಾತಾಡ್ಲಿಕ್ಕೆ ಟೈಮ್ ಸ್ವಲ್ಪ ಸಿಗಲ್ಲ. ನಾನು ಹೆಚ್ಚಾಗಿ ಅಡುಗೆ ಕೋಣೆಯಲ್ಲಿ ಇರ್ತೇನೆ.
ಹೌದು
ಆ ಹಾಗಾಗಿ ಯಾಕಂದ್ರೆ ನನ್ನ ನನ್ ಮಾಡ್ಬೇಕು ನಾನೇ ಇಲ್ಲಿ ಪ್ರತಿಯೊಂದು ಮಾಡಿ ಇವಳಿಗೆ ಆ ಒಳ್ಳೊಳ್ಳೆ ಬಂದ ನೆಂಟರನ್ನು ನಾವು ಒಳ್ಳೆ ರೀತಿಯಲ್ಲಿ ಆ ಸ್ವಾಗತಿಸ್ಬೇಕಲ್ಲ, ಅತಿಥಿ ಸತ್ಕಾರ ಮಾಡ್ಬೇಕಲ್ವಾ. ಹಾಗಾಗಿ ಹಾ ಹರಟೆ ಹೊಡೆದುಕೊಂಡೇ ಇವಳಿಗೆ ಬೇಗ ಬೇಗ ನಾನು ಅಡುಗೆಯನ್ನು ಮುಗಿಸ್ತಿದ್ದೆ, ಯಾಕಂದ್ರೆ ನಮ್ಗೆ ಟೈಮ್ ಸಾಕಾಗುದಿಲ್ಲ ಅನ್ನೋ ಕಾರಣಕ್ಕಾಗಿ. ಮತ್ತೆ ನನ್ನ ನನ್ನ ಗಂಡ ಕೂಡ ತುಂಬಾ ಸಪೋರ್ಟ್ ಮಾಡ್ತಿದ್ರು.
ಹೌದು, ಇವ್ರ ಗಂಡ ತುಂಬಾ ಸಪೋರ್ಟ್ ಮಾಡ್ತಾರೆ.
ನೀವು ಹೌದು ಹಾ ಈ ಸಲ ಅದೇ ಸಂಡೇ ಹಲೋ ಫೋನ್ ಇನ್ ಕಾರ್ಯಕ್ರಮದಲ್ಲಿ ಕೂಡ ಇವಳು ಕೂಡ ನಮ್ಮ ಕಾರ್ಯಕ್ರಮದಲ್ಲಿ ಬಂದಿದ್ಲು. ಹ್ಮ್ ಹಾಗಾಗಿ ಅವ್ರು ಹೇಳ್ತಾ ಇದ್ರು, ಟೈಮ್ ವೇಸ್ಟ್ ಮಾಡಬೇಡಿ, ನೀವು ರೀಲ್ಸ್ ಏನ್ ಬೇಕಿದ್ರು ಮಾಡಿ, ಟೈಮ್ ಅಂತೂ ವೇಸ್ಟ್ ಮಾಡಬೇಡಿ ಅಂತ ಹೇಳ್ತಾ ಇದ್ರು. ಇವಳದು ನಂಗೆ ಖುಷಿ ಆಗುದೇನಂದ್ರೆ, ನಾನು ಹೇಗೆ ಇದ್ನೋ, ನನ್ ನನ್ನ ಆಕ್ಟಿವಿಟೀಸ್ ಹೇಗೆ ಉಂಟು ಅದೇ ತರ ಇವಳು ಕೂಡ. ಆ ಹಾಗೆ ನಮ್ಗೆ ಖುಷಿ ಆಗ್ತದೆ ಎಲ್ಲದಕ್ಕೂ ಸಹ ಇವಳು ಕೂಡ. ಆ, ನನ್ಗೆ ಅದು ಖುಷಿ ಆಗುದು.
ಹ್ಮ್
ಇವಾಗ ಕೆಲವರು ಮ್ಯಾರೇಜ್ ಆದ್ಮೇಲೆ ಹೇಳ್ತಾರೆ, ಇಲ್ಲಪ್ಪ ನನ್ನ ನಮ್ಗೆ ಸಾವಿರ ಟೆನ್ಷನ್ ಉಂಟು, ನಿನ್ಗೆ ಏನ್ ಟೆನ್ಷನ್ ಇಲ್ಲ ಅಂತ ಹೇಳ್ತಾರೆ.
ಹೌದು
ಆದ್ರೆ ಇವಳು ಎಲ್ಲದಕ್ಕೂ ಸಹಿ ಅಂದ್ರೆ ಇವಳು ಇವಳು ಹೇಳ್ತಾಳೆ, ಇಲ್ಲ ನನ್ಗೂ ನಿನ್ನ ಹಾಗೆ ಇರ್ಬೇಕು, ನನ್ಗೆ ಅದೇ ರೀತಿ, ಆದ್ರೆ ಏನ್ ಮಾಡುದು, ಇಲ್ಲಿ ನನ್ನ ಡ್ಯೂಟಿ ಆಯ್ತು ಮನೆ ಆಯ್ತು, ಏನ್ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳ್ತಾಳೆ. ಹ್ಮ್ ಅದಕ್ಕೆ ನಾನು ಮತ್ತೆ ಕೂಡ ತುಂಬಾನೇ ಇವಳು ಬರುದಿಲ್ಲ ಅಂತ ಹೇಳಿದ್ಲು, ಆದ್ರೂ ಕೊಟ್ಟ ಮಾತಿಗೆ ಯಾವತ್ತು ತಪ್ಪುದಿಲ್ಲ ಅಂತ ಹೇಳಿ ಪಾಪ.
ಹೌದು. ಹ್ಮ್ ಇನ್ನು ಬರದಿದ್ರೆ ಇವಳಿಗೆ ಬೇಜಾರಾಗುತ್ತೆ ಅಂತ.
ಖಂಡಿತ ಬೇಜಾರಾಗ್ತಿತ್ತು, ನೀನ್ ಬರದಿದ್ರೆ ಖಂಡಿತ ಬೇಜಾರಾಗ್ತಿತ್ತು.
ಹ್ಮ್ ಅದಕ್ಕೋಸ್ಕರ ಹ್ಮ್ ಅದಕ್ಕೋಸ್ಕರ ಕಷ್ಟಪಟ್ಟು ಇದು.
ಅದಕ್ಕೋಸ್ಕರ ಬಂದಿದ್ದಾಳೆ. ಹಾಗೆ ತುಂಬಾನೇ ಖುಷಿ ಆಯ್ತು. ಆ ಹೇಳು, ನಿನ್ನ ಅಂದ್ರೆ ಗಂಡ ಹೇಗೆ ನಿನ್ಗೆ ಇದಕ್ಕೆಲ್ಲ ಎಲ್ಲದಕ್ಕೂ ಸಪೋರ್ಟ್?
ಹಾ, ನಮ್ ಗಂಡ ಹ್ಮ್ ಸಪೋರ್ಟ್ ಮಾಡ್ತಾರೆ, ಪರವಾಗಿಲ್ಲ, ಒಳ್ಳೆ ಗಂಡ, ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾರೆ, ಏನೂ ಇದಿಲ್ಲ.
ಹ್ಮ್ ಹ್ಮ್
ಅದ್ರಲ್ಲಿ ನಾನೊಂದು ಲಕ್ಕಿ ಅಂತ ಹೇಳ್ಬೋದು. ನನ್ ಗಂಡ ಆಗ್ಲಿ, ನನ್ನ ಅತ್ತೆ ಆಗ್ಲಿ, ಅತ್ತಿಗೆ ಎಲ್ರು, ನಾನು ಅದ್ರಲ್ಲಿ ಒಂದು ಲಕ್ಕಿ.
ಅಲ್ವಾ?
ಅದು ಯಾವ್ದೋ ಜನ್ಮದೊಂದು ಪುಣ್ಯ ಅಂತ ಹೇಳ್ತಾರಲ್ಲ.
ಅದೇ ಅದೇ ಪುಣ್ಯ.